ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ನ ಭಾನುವಾರದ ಸಂಚಿಕೆಯ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಭಾನುವಾರದ ಸಂಚಿಕೆಯ ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲಿ ಯಾರ್ಯಾರು ಏನೇನನ್ನ ಅಬ್ಸರ್ವ್ ಮಾಡಿದ್ರಿ, ಇವತ್ತು ಏನೇನೆಲ್ಲ ನಡಿಬೋದು ಅಂತ, ಹಾಗೆ ನಾನು ಏನು ಅಬ್ಸರ್ವ್ ಮಾಡಿದೆ ಅಂತ ಆ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನನ್ನ ಒಂದು ಕುಟುಂಬ ಎರಡು ಸಾವಿರದ ಎಂಟುನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಇವತ್ತಿಗೆ. ಅದು ನನ್ನ ತುಂಬ ಖುಷಿ ಆಗ್ತಾ ಇರ್ತಕ್ಕಂಥ ಒಂದು ವಿಷಯ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಟೂ ಪಾಯಿಂಟ್ ಏಯ್ಟ್ ಕೆ ಇವತ್ತಿಗೆ ಕಂಪ್ಲೀಟ್ ಆಗಿದೆ. ಇದು ನಿಜಕ್ಕೂ ನನ್ನ ಗೆಲುವು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಪರಿಶ್ರಮ ನಿಮ್ಮ ಗೆಲುವು. ನೀವುಗಳು ಸಪೋರ್ಟ್ ಮಾಡಿ ನಾನು ಮಾಡಿದಂಥ ತಪ್ಪುಗಳಾಗಿರ್ಬೋದು, ಸ್ಟಾರ್ಟಿಂಗಲ್ಲಿ ಒಂದಷ್ಟು ತಪ್ಪುಗಳೆಲ್ಲ ಆಯಿತು, ಒಂದಷ್ಟು ತಪ್ಪು ತಪ್ಪಾಗಿ ಮಾತಾಡಿದಾಗಲೂ ಕೂಡ ನೀವೆಲ್ಲನೂ ಅದನ್ನು ತಿದ್ಕೊಳ್ಳೋ ಅವಕಾಶ ಕೊಟ್ಟು ಈ ರೀತಿ ಮಾಡಬೇಡ, ಮುಂದೆ ಈ ರೀತಿ ಮಾಡು ಅಂತ ಸಜೆಷನ್ಸ್ ಕೊಟ್ಟು ಕೊಟ್ಟು ನನ್ನ ಕರೆಕ್ಟ್ ಮಾಡಿ ಮಾಡಿ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ, ಮುಂದೆನೂ ಕರ್ಕೊಂಡು ಹೋಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ನಾನು ಅಷ್ಟೇ ಸಾಕಷ್ಟು ಪ್ರಯತ್ನ ಮಾಡಿ ನಿಮಗೆ ಆದಷ್ಟು ಡೇ ಬೈ ಡೇ ಮನರಂಜಿಸೆ ಮತ್ತೆ ಒಂದಷ್ಟು ನೀವು ಎಕ್ಸ್ಪೆಕ್ಟ್ ಮಾಡುವಂಥ ವಿಷಯಗಳು ಒಂದಷ್ಟು ಕ್ಲಾರಿಟಿಗಳನ್ನ ಕೊಡ್ತಾನೆ ಹೋಗ್ತೀನಿ. ಬಿಗ್ ಬಾಸ್ ಅಷ್ಟೇ ಅಲ್ಲ, ಬಿಗ್ ಬಾಸ್ ನಂತರ ಮತ್ತೆ ಬೇರೆ ಹೊಸ ಹೊಸ ವಿಷಯಗಳ ಜೊತೆ ನಿಮ್ಮನ್ನು ರಂಜಿಸ್ತಾನೆ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಯಾವಾಗಲೂ ಕೇಳ್ಕೊತಾನೆ ಇರ್ತೀನಿ. ದಯವಿಟ್ಟು ಈ ಬಡ ಹುಡುಗನಿಗೆ ಸ್ವಲ್ಪ ಸಹಾಯ ಮಾಡ್ಕೊಂಡು ಹೋಗಿ, ಸಪೋರ್ಟ್ ಮಾಡ್ಕೊಂಡು ಹೋಗಿ. ಬನ್ನಿ ಹಾಗಾದರೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ನಾನು ಏನು ಅಬ್ಸರ್ವ್ ಮಾಡಿದೆ. ಮೊದಲನೇದಾಗಿ ಆ ಒಂದು ಬಿಗ್ ಬಾಸ್ ಪ್ರೊಮೋ ಇವತ್ತು ಹೈಲೈಟ್ ಆಗ್ತಾ ಇರೋದು ಭವ್ಯ ಅವರು ಮತ್ತೆ ನಮ್ಮ ತ್ರಿವಿಕ್ರಮ್ ಅವರ ಲವ್ ಸ್ಟೋರಿ. ಹೌದು, ಏನಪ್ಪ ಒಂದು ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ದಾನೆ, ಡೈರೆಕ್ಟಾಗಿ ಇರೋದನ್ನೇ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಆ ಒಂದು ಪ್ರೊಮೋದಲ್ಲಿ ತ್ರಿವಿಕ್ರಮ್ ಅವ್ರಿಗೆ, ತ್ರಿವಿಕ್ರಮ್ ಅವರು ಭವ್ಯ ಅವರು ಇವರಿಬ್ರು ಅಲ್ಲಿ I love you ಅನ್ನೋ ಒಂದು ಮಾತು ಬರುತ್ತೆ. ಯಾರು ಯಾರಿಗೆ ಹೇಳಿರ್ಬೋದು ಅಂತ ನಿಮ್ಮ ಒಂದು ಅನಿಸಿಕೆ. ತುಂಬಾ ಜನ ನೋಡಿರ್ತೀರಾ, ಆದ್ರೆ ತುಂಬಾ ಜನಕ್ಕೆ ಆಲ್ರೆಡಿ ಡೌಟ್ ಇರುತ್ತೆ, ಇವರಿಬ್ಬರ ಮಧ್ಯೆ ಲವ್ ಇರ್ಬೋದಾ ಹಾಗೆ ಹೀಗೆ ಅಂತಂದೇಳಿ. ಬಹುಶಃ ಮ್ಯಾಕ್ಸಿಮಮ್ ಲವ್ ಇದ್ರೆ ಚೆನ್ನಾಗಿರ್ಲಿ, ಒಂದೊಳ್ಳೆ ಜೋಡಿ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೇದಾಗ್ಲಿ. ಯಾಕಂದ್ರೆ ಬಿಗ್ ಬಾಸ್ ಹೋಗಿ ಬಂದವರಲ್ಲಿ ಒಂದೊಂದು ಎಷ್ಟೋ ಜನ ಮದುವೆ ಕೂಡ ಆಗಿದ್ದಾರೆ, ಇನ್ನೆಷ್ಟೋ ಜನ ಡೈವರ್ಸ್ ಕೂಡ ಆಗೋಗಿದ್ದಾರೆ. ಸೊ ಅದ್ರ ಬಗ್ಗೆ ಮಾತು ಬೇಡ, ಬಟ್ it's okay. ಅಪ್ಪಿ ತಪ್ಪಿ ಆ ರೀತಿ ಲವ್ ಇದ್ದಿದ್ದೆ ಆದರೆ ಚೆನ್ನಾಗಿರ್ಲಿ ಅನ್ನೋ ಒಂದು ಮಾತುಕತೆ. ಆ ರೀತಿ ಲವ್ ಇವರಿಬ್ಬರ ಮಧ್ಯೆ ಲವ್ ಇದೆನಾ ಅನ್ನೋ ಒಂದು ಮಾತು ಮಾತುಕತೆ ಬರುತ್ತೆ, ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಅದಕ್ಕೆ ಒಂದು ಪ್ರೂಫ್ ಅನ್ನ ನಮ್ಮ ಸುದೀಪ್ ಸರ್ ಡಿಸ್ಪ್ಲೇನಲ್ಲಿ ಹಾಕ್ತಾರೆ. ಆಗ ಭವ್ಯ ಅವರ ಮುಖ ಮತ್ತೆ ತ್ರಿವಿಕ್ರಮ್ ಅವರ ಮುಖ ನಾಚಿ ನೀರಾಗೋಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭವ್ಯ ಅವರ ಮುಖ, ಬಹುಶಃ ಅವರ ಮನಸ್ಸಲ್ಲಿ ಲವ್ ಇರ್ಬೋದೇನೋ, ಅದಕ್ಕೋಸ್ಕರ ನಾಚಿ ನೀರಾಗಿರೋ ಒಂದು ಎಕ್ಸ್ಪ್ರೆಷನ್ಸ್ ಕಾಣಿಸ್ತಾ ಇತ್ತು. ಅದ್ರ ಬಗ್ಗೆ ನಮ್ಮ ಧನರಾಜ್ ಅವರಿಗೆ ಕೇಳ್ತಾರೆ, ಧನರಾಜ್ ಅವರು ಒಂದು ಕಮೆಂಟ್ ಕೊಡ್ತಾರೆ, ಆಮೇಲೆ ಹನುಮಂತ್ ಅವರು ಕೇಳ್ತಾರೆ. ಆ ಒಂದು ಡಿಸ್ಪ್ಲೇಲಿ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ, ಆ ವಿಡಿಯೋದಲ್ಲಿ ಭವ್ಯ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ ಅಂತ. ಆಗ ಹನುಮಂತ್ ಅವ್ರು ಹೇಳ್ತಾರೆ, ಅದು I love you ಅಂತ ಹೇಳ್ರಿ ಅಂತ ಹೇಳ್ತಾರೆ. ಸೊ ಮೇ ಬಿ ಆ ಒಂದು ವಿಡಿಯೋದಲ್ಲಿ I love you ಅನ್ನೋ ಮಾತು ಬಂದಿರುತ್ತೆ, ಅದು ಡಿಸ್ಪ್ಲೇ ಕೂಡ ಆಗುತ್ತೆ. ಈ ಒಂದಷ್ಟು ಮಾತುಕತೆನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಜಸ್ಟ್ ಫನ್ ಇರ್ತಕ್ಕಂಥ ಒಂದು ವಿಡಿಯೋ ಇದು. ಇದು ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಮ್ಯಾಟರ್. ಇದಾದ ಮೇಲೆ ಇವತ್ತು ಡಬಲ್ ಎಲಿಮಿನೇಷನ್ ಇರುತ್ತೆ. ಸೊ ಹಾಗಾಗಿ ಡಬಲ್ ಎಲಿಮಿನೇಷನಲ್ಲಿ ನಮ್ಮ ಓಕೆ ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋನೇ ಮಾಡಿದ್ದೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಅಲ್ಲೇ ನೋಡಿ. ಸೆಕೆಂಡ್ ಎಲಿಮಿನೇಷನಲ್ಲಿ ಯಾರು ಹೊರಗಡೆ ಹೋಗ್ತಾರೆ ಅಂತ ನನ್ನ ಪ್ರೊಫೈಲಲ್ಲಿದೆ ವಿಡಿಯೋ. ಇದಕ್ಕಿಂತ ಮುಂಚೆ ಅಥವಾ ಇದರ ನಂತರ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತೇ. ಸೊ ಹಾಗಾಗಿ ಆ ವಿಡಿಯೋ ನನ್ನ ಪ್ರೊಫೈಲಲ್ಲೇ ಸಿಗುತ್ತೆ. ಇವತ್ತೇ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗೋಕ್ಕಿಂತ ಮುಂಚೆನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಆ ಸೆಕೆಂಡ್ ಎಲಿಮಿನೇಷನ್ ಅಂತ, ಆ ವ್ಯಕ್ತಿ ಯಾರು, ಆ ಕಂಟೆಸ್ಟೆಂಟ್ ಯಾರು ಅಂತ ಅಲ್ಲಿ ಹೋಗ್ಬಿಟ್ಟು ನೋಡಿ. ಇದಿಷ್ಟು ನಾನು ಇವತ್ತು ಬಿಗ್ ಬಾಸ್ ಫೈಲ್ಸಲ್ಲಿ ಅಂದರೆ ಪ್ರೊಮೋದಲ್ಲಿ ಅಬ್ಸರ್ವ್ ಮಾಡಿದಂಥ ಮಾಹಿತಿಗಳು. ಇದ್ರ ಬಗ್ಗೆ ಅದಾದ ನಂತರ ನಿಮಗೆ ಏನಾದರೂ ಡೌಟ್ಸ್ ಬಂದರೆ ಅಥವಾ ಬಿಗ್ ಬಾಸಲ್ಲಿ ಯಾರು ಸೆಕೆಂಡ್ ಎಲಿಮಿನೇಷನ್ ಆಗ್ಬೋದು ಅಂತ ನಿಮ್ಗೆ ಏನಾದರೂ ಗೆಸ್ಸಸ್ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲ ನನ್ನ ತಲೆಗೆ ಹುಳ ಬಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಗುರು, ನೀನೇ ಹೇಳು ಅನ್ನೋದಾದರೆ ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಅಲ್ಲೇ ಹೋಗ್ಬಿಟ್ಟು ನೋಡಿ ನನ್ನ ಪ್ರೊಫೈಲಲ್ಲಿ. ಇದಿಷ್ಟು ಇವತ್ತು ನಾನು ಮಾತಾಡೋದಕ್ಕಿಂತ ಬಂದಂಥ ಟಾಪಿಕ್. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you.